ಓಂ ದುರ್ಗಾ ಮಾತೆಯೇ ನಮಃ. ಉತ್ತರ ಭಾರತಕ್ಕಿಂತ ದಕ್ಷಿಣ ಭಾರತದಲ್ಲಿ ನವರಾತ್ರಿ ಬಹಳ ವಿಭಿನ್ನ. ಪುಸ್ತಕಗಳನ್ನಿಟ್ಟು ಸರಸ್ವತಿ ಪೂಜೆ ಮಾಡ್ತೀವಿ. ಆಯುಧ ಪೂಜೆ ದಿನ ಆಯುಧಗಳನ್ನು ಪೂಜಿಸ್ತೀವಿ ಹಾಗೂ ಗಾಡಿ ಪೂಜೆ ಮಾಡ್ತೀವಿ. ಇನ್ನು ಹತ್ತು ದಿನಗಳು ಸಾಕಷ್ಟು ಮನೆಗಳಲ್ಲಿ ಗೊಂಬೆ ಕೂರಿಸುವ ಸಂಪ್ರದಾಯವೂ ಇದೆ. ನೋಡಿ, ವಾಮನ ಪುರಾಣದ ಪ್ರಕಾರ ಮಹಿಷಾಸುರನ ವಿರುದ್ಧ ದೇವಾನುದೇವತೆಯರ ಕೋಪ ಏನಿತ್ತೋ ಆ ಎಲ್ಲವೂ ಒಂದಾಗಿ ಕಾತ್ಯ ಅನ್ನುವ ಋಷಿಯ ಆಶ್ರಮವನ್ನು ತಲುಪುತ್ತೆ. ಕಾತ್ಯ ಋಷಿ ದೇವಾನುದೇವತೆಯರ ಕೋಪದ ಕಿರಣಗಳಿಗೆ ಒಂದು ರೂಪವನ್ನು ಕೊಡ್ತಾರೆ. ಅದುವೇ ನವರಾತ್ರಿಯ ಆರನೆಯ ದಿನ ನಾವು ಆರಾಧಿಸುವ ದೇವಿ ಕಾತ್ಯಾಯಿನಿ. ಸ್ಕಂದ ಮಾತೆಯಾಗಿ ಒಂದು ಮಗುವಿನ ತಾಯಿಯಾದ ನಂತರ ಸುಮ್ಮನೆ ಕೂರ್ದೆ ಈಕೆ ಪುನಃ ದುಷ್ಟ ಸಂಹಾರಕ್ಕೆ ತಯಾರಾಗ್ತಾಳೆ. ನಾಲ್ಕು ಕೈಗಳುಳ್ಳ ಸಿಂಹವಾಹಿನಿ ಕಾತ್ಯಾಯಿನಿ. ಈಕೆಯನ್ನು ಯೋಧ ದೇವತೆ ಎಂದು ಕರೆಯುತ್ತಾರೆ ಹಾಗೂ ಈಕೆನೇ ಧೈರ್ಯ ಮತ್ತು ಶಕ್ತಿಯನ್ನು ಸೂಚಿಸುವ ದುರ್ಗಾ ಮಾತೆ. ಈಕೆ ಮಹಾಲಕ್ಷ್ಮಿ ಆಗು ಇರ್ತಾಳೆ, ಬೇಕು ಅಂದರೆ ಗಾಳಿಯ ಹಾಗೆ ಉಗ್ರ ಚಂಡಿಯಾಗಿ ಆಗ್ತಾಳೆ ಹಾಗೂ ಮನುಷ್ಯ ದೇಹದ ಆಜ್ಞಾ ಚಕ್ರವನ್ನು ಈಕೆ ಸೂಚಿಸುತ್ತಾಳೆ. ಈಕೆ ಯಾರನ್ನು ಆಶೀರ್ವದಿಸುತ್ತಾಳೆ ಅವರು ಖಡಾಖಂಡಿತವಾಗಿ ನಾಯಕರಾಗ್ತಾರೆ. ಹಾಗಾಗಿನೇ ಸಾಕಷ್ಟು ರಾಜಮನೆತನದವರು ದುರ್ಗಾ ಮಾತೆಯನ್ನೇ ಪೂಜಿಸೋದು. ದೇವಾನುದೇವತೆಯರ ಕೈಯಲ್ಲೇ ಸಾಧ್ಯವಾಗದ್ದನ್ನು ಸಾಧಿಸಿದ್ದು ಕಾತ್ಯಾಯಿನಿ. ಅದುವೇ ಮಹಿಷಾಸುರನ ಮರ್ದನ. ದೇವಿ ಕಾತ್ಯಾಯಿನಿಯ ಆಶೀರ್ವಾದವನ್ನು ಪಡೆಯಲು ಈ ಮಂತ್ರವನ್ನು ಪಠಿಸಿ. ಚಂದ್ರಹಾಸೋಜ್ವಲಕರ ಶಾರ್ದೂಲ ವರವಾಹನ ಕಾತ್ಯಾಯಿನಿ ಶುಭಂ ದದ್ಯಾ ದೇವಿ ದಾನವ ಘಾತಿನಿ.